ಅಷ್ಟು ಒಳ್ಳೆ ಸಮಾಜಮುಖಿಯಾಗಿ ಕೆಲಸ ಮಾಡುವಂತ ಸಮಾಜಕ್ಕೆ ಸಾಕಷ್ಟು ಕೊಟ್ಟಿರುವಂತ ಸಮಾಜದ ಎಲ್ಲಾ ರಂಗದಲ್ಲಿಯೂ ಎಲ್ಲವೂ ಆಗಿರುವಂತ ಒಂದು ಕ್ಷೇತ್ರದ ಬಗ್ಗೆ ಯಾಕೆ ಮಾತಾಡ್ತಾರೆ ಅವರು ಏನು ತಪ್ಪು ಮಾಡ್ಲಿಲ್ಲ ಅಂತ ಆದ್ರೆ ಯಾಕೆ ಹರ್ಷೇಂದ್ರ ಕುಮಾರ್ ಅವರನ್ನು ಟಾರ್ಗೆಟ್ ಮಾಡ್ತಾರೆ ಯಾಕೆ ಸುರೇಂದ್ರ ಕುಮಾರ್ ಹೆಸರು ಬರುವುದಿಲ್ಲ ಹರ್ಷೇಂದ್ರ ಕುಮಾರ್ ರದ್ದೇ ಪ್ರಧಾನವಾಗಿ ಯಾಕೆ ಹೆಸರು ಬರ್ತದೆ ಯಾಕೆ ಒಂದು ಕಡೆ ಇದು ಬೆಂಕಿ ಇಲ್ಲದೆ ಹೊಗೆ ಆಡ್ತಾರೆ ವೀರೇಂದ್ರ ಹೆಗ್ಡೆ ಅವರನ್ನು ಮತ್ತು ಹರ್ಷೇಂದ್ರ ಕುಮಾರ್ ರನ್ನು ಯಾಕೆ ಟಾರ್ಗೆಟ್ ಯಾಕೆ ಟಾರ್ಗೆಟ್ ಎಸ್ ಒಂದು ಸುರೇಂದ್ರ ಕುಮಾರರು ಬೆಂಗಳೂರಿನಲ್ಲಿದ್ದಾರೆ ಅಲ್ಲಿಯ ಕ್ಷೇತ್ರದ ವ್ಯಾಪ್ತಿ ತುಂಬ ವಿಸ್ತಾರ ಒಂದು ವಾಕ್ಯ ನಾನು ಕುಂದೇಶ್ವರ ಸರ್ ಹೇಳಿದ್ದನ್ನು ಜಾಯಿಂಟ್ ಮಾಡಿ ಹೋಗ್ತೇನೆ ಒಂದು ದೊಡ್ಡ ಸಂಸ್ಥಾನಕ್ಕೆ ಒಂದು ಸಾವಿರ ಎಕರೆ ಇರುವುದು ಆಶ್ಚರ್ಯ ಅಲ್ಲ ಆ ಕ್ಷೇತ್ರದ ವ್ಯಾಪ್ತಿ ತುಂಬ ಬೆಳೆದಿದೆ ಅಲ್ವ ಹಾಗಾದ ಕಾರಣ ಅಲ್ಲಿರುವಂತಹ ಯಾವುದೋ ಸಂದರ್ಭದಲ್ಲಿರುವಂತಹ ಒಂದು ಭೂಮಿ ಇದ್ರೆ ಅದನ್ನು ಸರಕಾರದಿಂದ ವಿನಂತಿ ಮಾಡಿ ಅದನ್ನು ಅವರು ತೆಕ್ಕೊಳ್ತಾರೆ ಯಾಕೆ ಒಂದು ನ್ಯಾಚುರೋಪತಿ ಆಗ್ತದೆ ಒಂದು ಕಾಲೇಜ್ ಆಗ್ತದೆ ಒಂದು ಆಸ್ಪತ್ರೆ ಆಗ್ತದೆ ಒಂದು ಸರಿಯ ಛತ್ರ ಆಗ್ತದೆ ಇದು ಸಮಾಜಕ್ಕೆ ಕೊಡೋದು ಈಗ ಧರ್ಮಸ್ಥಳದಿಂದ ದೊಡ್ಡ ಆಸ್ಪತ್ರೆ ಆಯ್ತು ಉಜಿರೆಯಲ್ಲಿ ಜನ ಡಾಕ್ಟರ್ಸ್ ಇದ್ದಾರೆ ಎಂ ಡಿ ಅವರು ಈ ಡಾಕ್ಟರ್ ಗೆ ನಲವತ್ತೇಳು ಕೋಣೆ ಬೇಕಾ ಪೇಶೆಂಟ್ಗೆ ಬೇಕಾ ನರ್ಸ್ಗಳಿಗೆ ಬೇಕಾ ಕ್ಯಾಂಟೀನ್ ಗೆ ಬೇಕಾ ಇವತ್ತಲ್ಲಿ ನಾನ್ನೂರು ರಿಕ್ಷಕ್ಕೆ ಬಾಡಿಗೆ ಯಾಕಂದ್ರೆ ಅದು ಅಷ್ಟು ಹೌಸ್ಫುಲ್ ಉಂಟು ಉಚಿತವಾಗಿ ಡಯಾಲಿಸಿಸ್ ಮಾಡಿದ್ದಾರೆ ಅವರಿಗೆ ಒಂದು ಹತ್ತು ಡಯಾಲಿಸಿಸ್ ಉಂಟು ಅದಕ್ಕೊಂದೊಂದು ಕೋಣೆ ಬೇಕಾ ಇರುವ ಈ ಹತ್ತು ಸ್ಕ್ವೇರ್ ಫೀಟನ್ನು ಇಷ್ಟನ್ನು ಮಾಡಲಿಕ್ಕಾಗ್ತದ ಒಂದು ಎರಡು ಸಾವಿರ ಮೂರು ಸಾವಿರ ಸ್ಕ್ವೇರ್ ಫೀಟ್ ಬೇಕು ಅವಾಗ ಸಮೀಪದಲ್ಲಿರುವ ಜಾಗವನ್ನು ವಿನಂತಿ ಮಾಡ್ತಾನೆ ಪಡ್ ಅವನನ್ನು ಪಡ್ಕೊಳ್ತಾನೆ ಅವನ ಮಲವನ್ನಿಸ್ತಾನೆ ಒಂದು ವ್ಯವಹಾರದಲ್ಲಿ ಒಬ್ಬನ ಒಬ್ಬಾಳ್ತಾನೆ ನಾನು ಐದು ಲಕ್ಷ ಇಲ್ಲದೆ ಕೊಡೋದಿಲ್ಲ ಅವಾಗ ನಾವೇನು ಮಾಡ್ತೇವೆ ನಾಲ್ಕು ಲಕ್ಷಕ್ಕೆ ಕೊಡಿ ಜಾಗ ಕೊಟ್ಟೋದಿಲ್ಲ ಎಲ್ಲೇ ಕೂತಬಾಳುದು ಅದು ಬಲಾತ್ಕಾರದಿಂದ ತಕ್ಕೊಂಡದ್ದು ಸ್ವಾಮಿ ಇಡೀ ಊರಿಗೆ ಬೇಲಿ ಹಾಕಲಿಕ್ಕೆ ಇವರಿಗೆ ಯಾರು ಅನುಮತಿ ಕೊಟ್ಟದ್ದು ಪರವಾನಿಗೆ ಕೊಟ್ಟದ್ದು ಇರೋದು ನ್ಯಾಷನಲ್ ಪರ್ಮಿಟ್ ಕೊಟ್ಟದ್ದು ಇವರಿಗೆ ಆ ಕಾರಣದಿಂದ ನಾನು ವಿಷಯಕ್ಕೆ ಬರ್ತೇನೆ ಎಸ್ ಸುರೇಂದ್ರ ಕುಮಾರ್ ಬೆಂಗಳೂರಿನಲ್ಲಿ ವ್ಯವಹಾರ ಇಲ್ಲಿಯ ಕ್ಷೇತ್ರದಲ್ಲಿ ಆಗಾಗ ಬರ್ತಾರೆ ಇಲ್ಲಿ ಅಗತ್ಯ ಇದ್ದಾಗ ಪಾಲ್ಗೊಳ್ತಾರೆ ಕೌಟುಂಬಿಕವಾಗಿಯೋ ಸಾಮಾಜಿಕವಾಗಿಯೋ ಹೋಗ್ತಾರೆ ರಾಜೇಂದ್ರ ಕುಮಾರರು ಮಂಗಳೂರು ಇತ್ತಾಗಿ ಅವರ ವ್ಯವಹಾರ ಬೇರೆ ಇಲ್ಲಿ ಪೂಜ್ಯ ಧರ್ಮಾಧಿಕಾರಿಗಳು ಹೆಗ್ಗಡೆ ಎನ್ನುವಂತಹದ್ದು ವ್ಯಕ್ತಿ ಅಲ್ಲ ಪಟ್ಟ ಅದು ಪಟ್ಟ ಪಟ್ಟಾಧಿಕಾರಿ ಅದಕ್ಕೆ ವಿಧಿವಿಧಾನ ಉಂಟು ಹೌದಾ ನಾವು ಹೇಗೆ ಸನ್ಯಾಸ ಪರಂಪರೆಯನ್ನು ಮಠೀಯ ಪರಂಪರೆಯನ್ನು ಸಂಸ್ಥಾನವನ್ನು ಹೇಗೆ ಗೌರವಿಸ್ತೇವೆ ಅದೇ ರೀತಿ ಗೌರವಿಸುವಂತಹ ಒಂದು ಗೌರವಿಸಬೇಕಾದ ಅದು ವ್ಯಕ್ತಿತ್ವ ಓಕೆ ಅದೊಂದು ನೀವು ಬ್ಯಾಂಕಿನ ಮ್ಯಾನೇಜರ್ ಅಲ್ಲ ಎಸ್ ಅದಕ್ಕೆ ಒಂದು ಪರಂಪರೆ ಉಂಟು ಎಂಟು ನೂರು ವರ್ಷದಿಂದ ನಾನು ನಂಬಿ ನನ್ನ ನಂಬಿಕೆ ಇದು ಇನ್ನೊಬ್ಬ ಆಕ್ಷೇಪ ಮಾಡಬಹುದು ಅವರಿಗೆ ಸ್ವಾತಂತ್ರ್ಯ ಉಂಟು ಅವ ಸ್ವಾತಂತ್ರ್ಯ ಆಕ್ಷೇಪ ಮಾಡಿದಂತ ನನ್ನ ಇದು ಹೋಗುದಿಲ್ಲ ಅದು ಗಟ್ಟಿ ನಾನು ಇನ್ನು ಹರ್ಷೇಂದ್ರ ಕುಮಾರ್ ಅದು ಒಂದು ಹೇಗೆಂದ್ರೆ ಒಂದು ದೇಹ ಮತ್ತು ನೆರಳು ಇದ್ದಾಗೆ ಆ ಶರೀರದ ಜೊತೆಗೆ ಸಾಗೋದು ಅವ್ರ ಏನು ಸಂಕಲ್ಪ ದೊಡ್ಡ ಕ್ಷೇತ್ರ ಇಷ್ಟು ದೊಡ್ಡ ಕ್ಷೇತ್ರಕ್ಕೆ ಒಂದು ಕುಟುಂಬದಲ್ಲಿ ಒಂದು ಅಣ್ಣ ತಮ್ಮಂದ್ರು ಆ ಕುಟುಂಬ ಅಲ್ಲಿ ಇರುವುದು ಆಶ್ಚರ್ಯವ ಹಾಗಾದ್ರೆ ಏನ್ಮಾಡ್ತಾರೆ ಇವರನ್ನು ನೋಟ ಇಡುವುದು ಉದ್ದೇಶ ಏನು ಅಂದರೆ ಮೊನ್ನೆ ಸ್ಪಷ್ಟ ಹೇಳಿದ್ರು ನಾನು ಬಯಲಿನಲ್ಲಿ ಅಡಗುವ ಜನವೇ ಇಲ್ಲ ಹೆಗಡೆಯವರಿಗೆ ಅತಿಮಾನುಷತ್ವವನ್ನು ದೇವತ್ವವನ್ನು ಕಾಣ್ತಾರೆ ಅವರ ವರ್ಚಸ್ಸು ಕಡಿಮೆ ಆಗಬೇಕು ಕಡಿಮೆ ಆಗುವಾಗ ಕ್ಷೇತ್ರಕ್ಕೆ ಬರುವ ಸಂಗತಿ ಸಂಪಾದನೆ ಕಡಿಮೆ ಆಗ್ತದೆ ಅಂದರೆ ಇವರು ಅಲ್ಲಿಗೆ ಹೊಲಸನ್ನು ಎರಚಿ ಒಂದು ಹೊಲಸನ್ನು ಎರಚೋದು ಅಂತ ಬೇಡ ಆ ಬಾಯಿಯಲ್ಲಿ ಹೊಲಸೇ ಇರುವುದು ಅದು ಪೀಕದಾನಿಯಾಗಿದೆ ಅದು ಈಗ ಆ ಕಾರಣದಿಂದ ಅದನ್ನು ಎರಚಿ ಜನರ ಭಾವನೆ ಏನುಂಟು ಅಂತಸ್ಥವಾದದ್ದನ್ನು ಅವರ ಭಾವನೆಯನ್ನು ಕುಂಠಿತಗೊಳಿಸುವ ಶತ ಪ್ರಯತ್ನದಲ್ಲಿದ್ದರೆ ನಾನು ಈಗಲೇ ಹೇಳಿ ಮುಗಿಸ್ತೇನೆ ಮತ್ತೆ ಬೇರೆ ಶ ಉಂಟು ಆದರೆ ಆ ಪ್ರಯತ್ನದಿಂದ ಅವರು ಸಫಲರಾಗುವುದಿಲ್ಲ ನಿಖರ ಸುದ್ದಿ ಸದಭಿರುಚಿಯ ಕಾರ್ಯಕ್ರಮ ನೀವು ನೋಡ್ತಾ ಇದ್ದೀರಾ ಕಹಳೆ ನ್ಯೂಸ್ ಸಮಾಜದ ಜಾಗೃತಿಗಾಗಿ ವಾಸ್ತುಲಿಷ್ಠ ವರದಿ